ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕೋಡಿಶ್ರೀ ನುಡಿದ ಭಯಂಕರ ಭವಿಷ್ಯ ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ. ಹೌದು, ಖಂಡಿತವಾಗಿ ಕೂಡ ಈ ಒಂದು ಸೆಪ್ಟೆಂಬರ್ ಒಂದರಿಂದ ಕೋಡಿಶ್ರೀ ಅವರು ನುಡಿದಿರುವ ಪ್ರಕಾರ ಈ ರಾಶಿಯಲ್ಲಿರುವಂತಹ ಜನರಿಗೆ ಅದ್ಭುತವಾದ ಒಂದು ದಿನಗಳು ಆರಂಭವಾಗುತ್ತದೆ. ಕಷ್ಟಗಳು, ನೋವು, ದುಃಖ ಎಲ್ಲವೂ ಕೂಡ ದೂರವಾಗಿ ಅತ್ಯದ್ಭುತವಾದ ಕ್ಷಣವನ್ನು ಅನುಭವಿಸುತ್ತಾರೆ. ಇವರಿಗೆ ಇರುವಂತಹ ಆರೋಗ್ಯ ಸಮಸ್ಯೆಗಳು ಸಂಪೂರ್ಣವಾಗಿ ದೂರವಾಗುತ್ತೆ. ಹಾಗಾದರೆ ಯಾವ ರಾಶಿಯವರು ಯಾವೆಲ್ಲ ರೀತಿಯ ಲಾಭವನ್ನು ಪಡೆದುಕೊಳ್ಳುತ್ತಾರೆ, ಯಾವೆಲ್ಲ ರೀತಿಯ ತೊಂದರೆಗಳಿಂದ ಹೊರಬರುತ್ತಾರೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಕೋಡಿಶ್ರೀ ಅವರ ಭಕ್ತರಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಈ ರಾಶಿ ಚಕ್ರದಲ್ಲಿರುವಂತಹ ಜನರಿಗೆ ಈ ಒಂದು ಸಂದರ್ಭದಲ್ಲಿ ಅನವಶ್ಯಕವಾಗಿ ಎಲ್ಲ ರೀತಿಯ ತೊಂದರೆಗಳು ದೂರವಾಗುತ್ತೆ. ಇವರಿಗೆ ಇರುವಂತಹ ತೊಂದರೆಗಳು, ಕಷ್ಟ ಕಾರ್ಪಣ್ಯಗಳು ದೂರವಾಗುವ ಸಾಧ್ಯತೆ ಇದ್ದು, ನಿಮ್ಮ ಕೆಲಸಗಳಲ್ಲಿ ಎಲ್ಲವೂ ಕೂಡ ವಿಶೇಷವಾಗಿ ಬಿರುಸಿನಿಂದ ಸಾಗುತ್ತದೆ ಮತ್ತು ಮುಕ್ತಾಯದ ಹಂತ ತಲುಪುತ್ತದೆ. ನಿಮ್ಮ ಜೀವನದಲ್ಲಿ ಹೊಸದೊಂದು ಅಧ್ಯಾಯ ಈ ಒಂದು ಸೆಪ್ಟೆಂಬರ್ ಒಂದರಿಂದ ಆರಂಭವಾಗುತ್ತೆ. ನೀವು ಮಾಡುವಂತಹ ಕೆಲಸದಲ್ಲಿ ವಿಶೇಷವಾದ ಗಮನವನ್ನು ಕೊಡಬೇಕು. ಆಲಸ್ಯವನ್ನು ದೂರ ಮಾಡಿಕೊಳ್ಳಿ, ಖಂಡಿತವಾಗಿ ಕೂಡ ಶುಭವಾಗುತ್ತೆ. ಈ ರಾಶಿಯವರ ಜೀವನದಲ್ಲಿ ಇರುವಂತಹ ಸರ್ವ ಸಮಸ್ಯೆಗಳು ದೂರವಾಗಿ ತಾಯಿಯ ಆರೋಗ್ಯದಲ್ಲಿ ಉತ್ತಮ ಸುಧಾರಣೆಯನ್ನು ಕಂಡುಕೊಳ್ಳಬಹುದು. ಅಷ್ಟೇ ಅಲ್ಲದೆ ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡುವಂಥವರಿಗೆ ಹೆಚ್ಚಿನ ಒಂದು ವರದಾನ ಸಿಗ್ತಾ ಹೋಗುತ್ತೆ. ಹಣಕಾಸಿನ ಪರಿಸ್ಥಿತಿ ಬಲಗೊಳ್ಳುತ್ತಾ ಹೋಗುತ್ತೆ. ಹಣವನ್ನು ಹೆಚ್ಚು ಆಕರ್ಷಿಸುತ್ತಾರೆ. ಈ ರಾಶಿ ಚಕ್ರ ಚಿಹ್ನೆಗಳ ಅದ್ಭುತವಾದ ಜನರು ಹಣವನ್ನು ಆಕರ್ಷಿಸುವಂತಹ ಶಕ್ತಿಯನ್ನು ಹೊಂದಿದ್ದಾರೆ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಈ ರಾಶಿಯವರು ಹಣವನ್ನು ಆಕರ್ಷಿಸುವುದರ ಜೊತೆಗೆ ವಿಶೇಷವಾಗಿ ಶಕ್ತಿ ಚೈತನ್ಯವನ್ನ ಜೀವನದಲ್ಲಿ ಕಂಡುಕೊಳ್ಳುತ್ತಾರೆ. ಈ ಒಂದು ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ ಈ ರಾಶಿಯವರಿಗೆ ಶುಭ ಪರಿಣಾಮಗಳು ಜೀವನದಲ್ಲಿ ಉಂಟಾಗುತ್ತಾ ಹೋಗುತ್ತೆ. ಜೊತೆಗೆ ಗ್ರಹಗಳ ಆಳ್ವಿಕೆಯಲ್ಲಿರುವಂತಹ ಈ ರಾಶಿಯವರಿಗೆ ವಿಶೇಷ ಶಕ್ತಿ ಇರುವುದರಿಂದ ಕೆಲ ಗ್ರಹಗಳ ಆಳ್ವಿಕೆಯು ಈ ರಾಶಿಯವರಿಗೆ ಹಣವನ್ನು ಆಕರ್ಷಿಸುವಂತಹ ಶಕ್ತಿಯನ್ನ ತಂದುಕೊಡುತ್ತೆ. ಈ ಒಂದು ಸಂದರ್ಭದಲ್ಲಿ ನೀವು ಮಾಡುವಂತಹ ಕೆಲಸ ಕಾರ್ಯ, ವ್ಯಾಪಾರ ವ್ಯವಹಾರದಲ್ಲಿ ಸಂಪತ್ತನ್ನು ಆಕರ್ಷಿಸುವಲ್ಲಿ ನೈಸರ್ಗಿಕವಾಗಿ ಯಶಸ್ಸನ್ನ ಪಡೆದುಕೊಂಡು ಕಠಿಣ ಪರಿಶ್ರಮ ಇಲ್ಲದೆ ತಾಳ್ಮೆಯಿಂದ ಈ ರಾಶಿಯವರು ಬುದ್ಧಿವಂತಿಕೆಯಿಂದ ಹಣವನ್ನ ಗಳಿಸಿಕೊಳ್ಳುತ್ತಾರೆ. ನೆಮ್ಮದಿಯ ಜೀವನವನ್ನ ಬರಮಾಡಿಕೊಳ್ಳುತ್ತಾರೆ. ಈಗಿನ ಪ್ರಪಂಚದಲ್ಲಿ ನೆಮ್ಮದಿಯಾದ ಜೀವನ ಬೇಕು ಅಂದ್ರೆ ಹಣ ಖಂಡಿತವಾಗಿ ಬೇಕೇ ಬೇಕಾಗುತ್ತೆ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಆರ್ಥಿಕ ಪರಿಸ್ಥಿತಿ ಬಲಗೊಳ್ಳುತ್ತಾ ಹೋಗುತ್ತೆ. ಎಲ್ಲ ರೀತಿಯ ನಿರ್ಧಾರವನ್ನ ನೀವು ಒಂದು ಜಾಗರೂಕತೆಯಿಂದ, ಬುದ್ಧಿವಂತಿಕೆಯಿಂದ ತೆಗೆದುಕೊಳ್ಳೋದ್ರಿಂದ ನಿಮ್ಮ ಕಷ್ಟಗಳು ದೂರವಾಗಿ ತಾಳ್ಮೆ ಮತ್ತು ನಿರಂತರವಾದ ಪ್ರಗತಿಯನ್ನು ಹೊಂದುತ್ತೀರಾ. ಈ ರಾಶಿಯವರು ಸಂಪತ್ತನ್ನ ಪಡೆದುಕೊಂಡು ಕಷ್ಟದಲ್ಲಿರುವಂತಹ ಜನರಿಗೆ ಸಹಾಯವನ್ನ ಮಾಡುತ್ತಾರೆ. ಈ ರಾಶಿಯವರಿಗೆ ಇನ್ನು ಮುಂದೆ ಸಣ್ಣ ಪುಟ್ಟ ಕೆಲಸಗಳಲ್ಲಿ ಕೂಡ ದೊಡ್ಡ ದೊಡ್ಡ ಹಣ ಬರುವಂತಹ ಸಾಧ್ಯತೆ ಇದ್ದು, ನೀವು ಲಾಭದಾಯಕ ನಿರ್ಧಾರವನ್ನ ಜೀವನದಲ್ಲಿ ತೆಗೆದುಕೊಳ್ತಾ ಹೋಗ್ತೀರಾ. ಅಷ್ಟೇ ಅಲ್ಲದೆ ನಿಮಗೆ ವ್ಯಾಪಾರ ವ್ಯವಹಾರದಲ್ಲಿ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಬಂದಂತಹ ಅವಕಾಶ ನಿಮ್ಮ ಜೀವನವನ್ನ ಬದಲಾಯಿಸುತ್ತೆ. ಈ ರಾಶಿಯವರು ಅತ್ಯದ್ಭುತವಾದ ಕ್ಷಣವನ್ನ ಬರಮಾಡಿಕೊಳ್ಳೋದಲ್ಲದೆ ನೆಮ್ಮದಿಯ ಜೀವನವನ್ನ ಕಂಡುಕೊಳ್ತಾರೆ. ಹೊಸದಾದ ಆಫೀಸ್ ಕೆಲಸ, ಬಿಸ್ನೆಸ್ನಲ್ಲಿ ಕೂಡ ಲಾಭವನ್ನ ಪಡ್ಕೊಳ್ತಾರೆ. ನೆಮ್ಮದಿಯ ಜೀವನವನ್ನ ಕಂಡುಕೊಳ್ಳುವ ಮೂಲಕ ಈ ರಾಶಿಯವರಿಗೆ ಅತ್ಯದ್ಭುತವಾದ ಸಮಯ ಆರಂಭವಾಗುತ್ತೆ.
ಅಷ್ಟೇ ಅಲ್ಲದೆ ಇವರಿಗೆ ಇರುವಂತಹ ಸಣ್ಣ ಪುಟ್ಟ ವೈಮನಸ್ಸು, ಮನೆಯಲ್ಲಿರುವಂತಹ ಜಗಳ ಕದನ ಎಲ್ಲವೂ ಕೂಡ ದೂರವಾಗಿ ಈ ಒಂದು ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ ಕೋಡಿಶ್ರೀ ಅವರು ನುಡಿದಿರುವ ಪ್ರಕಾರ ಭಯಂಕರವಾದ ಯಶಸ್ಸು ಇವರ ಪಾಲಿಗೆ ದೊರೆಯುತ್ತಾ ಹೋಗುತ್ತೆ ಅಂತ ಹೇಳಬಹುದು. ಎಲ್ಲ ರೀತಿಯ ತೊಂದರೆಗಳು, ದುರ್ಘಟನೆಗಳಿಂದ ದೂರವಾಗ್ತಾರೆ, ನೆಮ್ಮದಿಯನ್ನು ಕಂಡುಕೊಳ್ತಾರೆ. ಇವರಿಗೆ ಬರುವಂತಹ ಆದಾಯದ ಮೂಲಗಳಿಂದ ನೆಮ್ಮದಿಯ ಜೀವನವನ್ನು ಪಡ್ಕೊಳ್ಳುವಂತಹ ಎಲ್ಲ ರೀತಿಯ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಈ ರಾಶಿಯಲ್ಲಿ ಇರ್ತಕ್ಕಂತಹ ಜನರು ಇನ್ನು ಮುಂದಿನ ಹಲವಾರು ವರ್ಷಗಳವರೆಗೂ ಕೂಡ ವಿಶೇಷವಾದ ಶಕ್ತಿ ಸಾಮರ್ಥ್ಯವನ್ನು ಪಡೆದುಕೊಳ್ಳೋದ್ರಲ್ಲಿ ಯಶಸ್ಸಿನ ಜೀವನ ಜೊತೆಗೆ ಗಜಕೇಸರಿ ಯೋಗವನ್ನು ಅನುಭವಿಸ್ತಾರೆ. ಈ ರಾಶಿಯವರಿಗೆ ಆಫೀಸ್ನಲ್ಲಿ ಇರುವಂತಹ ಅಡೆತಡೆಗಳು, ತೊಂದರೆಗಳು ದೂರವಾಗ್ತಾ ಹೋಗುತ್ತೆ. ಆಫೀಸ್ ಕೆಲಸದಲ್ಲಿ ನಿಮಗೆ ಎಲ್ಲರ ಪ್ರೀತಿ, ವಿಶ್ವಾಸ, ಮನ್ನಣೆ ಹೆಚ್ಚಿಗೆ ಆಗೋದ್ರಿಂದ ನಿಮ್ಮ ಸಮಸ್ಯೆಗಳಿಗೆ ಶಾಶ್ವತವಾದ ಪರಿಹಾರ ಸಿಗ್ತಾ ಹೋಗುತ್ತೆ. ಈ ರಾಶಿಯವರಿಗೆ ಈ ಒಂದು ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ ಅದೃಷ್ಟ ಹಾಗೂ ಸ್ವರ್ಗದ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾವುದೇ ಒಂದು ಕೆಲಸ ಮಾಡಿದ್ರೂ ಕೂಡ ಯೋಗದ ಜೊತೆಗೆ ವಿಪರೀತವಾದ ಯಶಸ್ಸು ಮತ್ತು ಸಂಪತ್ತು ಸಿಗ್ತಾ ಹೋಗುತ್ತೆ. ಇವರಿಗೆ ಲಕ್ಷ್ಮೀ ದೇವಿ ಅನುಗ್ರಹ ಅಷ್ಟೇ ಅಲ್ಲದೆ ಕುಬೇರ ದೇವನ ಆಶೀರ್ವಾದ, ಮಹಾಶಿವನ ಸಂಪೂರ್ಣವಾದ ಅನುಗ್ರಹ ಸಿಗೋದ್ರಿಂದ ಇವರು ಬಹಳಷ್ಟು ಲಾಭ ಹಾಗೂ ಧೈರ್ಯದಿಂದ ಕೆಲಸವನ್ನ ನಿರ್ವಹಿಸ್ತಾರೆ. ಈ ರಾಶಿಯವರು ಉದ್ಯೋಗಸ್ಥರಾಗಿದ್ರೆ ಹಿತಶತ್ರುಗಳ ಬಗ್ಗೆ ಜಾಗರೂಕತೆಯನ್ನ ವಹಿಸಬೇಕಾಗುತ್ತೆ. ಉದ್ಯೋಗ ಸ್ಥಳದಲ್ಲಿ ಸಾಕಷ್ಟು ಲಾಭವನ್ನ ಪಡ್ಕೊಳ್ತೀರಾ. ಜೀವನ ಯಾತ್ರೆಯಲ್ಲಿ ಹೊಸ ಸಾಧನೆಗೆ ಇವರು ಸಜ್ಜಾಗ್ತಾ ಹೋಗ್ತಾರೆ. ಆರೋಗ್ಯದಲ್ಲಿ ಸ್ವಲ್ಪ ಹಿನ್ನಡೆ ಕಾಣಿಸಬಹುದು, ಹಾಗಾಗಿ ಆರೋಗ್ಯದ ಕಡೆ ಗಮನವನ್ನ ಕೊಡಬೇಕು. ಇನ್ನು ನಿಮ್ಮ ಕುಲದೇವರ ದರ್ಶನದಿಂದ ನಿಮ್ಮ ಸಕಲ ಸಂಕಷ್ಟಗಳೆಲ್ಲ ದೂರವಾಗ್ತಾ ಹೋಗುತ್ತೆ. ಸಾಂಸಾರಿಕ ಸುಖ ವೃದ್ಧಿಯಾಗುತ್ತೆ. ಬಂಧು ವರ್ಗದಲ್ಲಿ ವಿವಾಹ ಮಾತುಕತೆ ನಡೆಯುತ್ತೆ. ದೂರದಲ್ಲಿರುವಂತಹ ಮಿತ್ರರಿಂದ ಅಮೂಲ್ಯವಾದಂತಹ ಸಲಹೆ ನಿಮಗೆ ಸಿಗ್ತಾ ಹೋಗುತ್ತೆ. ಮನೆಗೆ ಅಪರೂಪವಾದ ಬಂಧುಗಳ ಆಗಮನ ಸಾಕಷ್ಟು ನೆಮ್ಮದಿಯನ್ನು ತಂದುಕೊಡಲಿದ್ದು, ಹಣ್ಣು ತರಕಾರಿ ವ್ಯಾಪಾರಿಗಳಿಗೆ ಸಾಮಾನ್ಯ ಲಾಭ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಈ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ನೆಮ್ಮದಿ ಸಿಗುತ್ತೆ ಮತ್ತು ಸರ್ಕಾರಿ ಅಧಿಕಾರಿಗಳಿಗೆ ವರ್ಗಾವಣೆ ಸಿಗುವ ಸಂಭವ ಹೆಚ್ಚಾಗಿದೆ. ನೀವು ಸಂಸಾರದಲ್ಲಿ ಅನವಶ್ಯಕ ವಿರಸಕ್ಕೆ ಕಾರಣವಾಗ್ತಾ ಇರ್ತಾರೆ. ಆದರೆ ಎಲ್ಲ ರೀತಿಯ ತೊಂದರೆಗಳನ್ನ ಈ ಸಂದರ್ಭದಲ್ಲಿ ಮಾತುಕತೆಯ ಮೂಲಕ ದೂರ ಮಾಡಿಕೊಂಡು ನೆಮ್ಮದಿಯನ್ನು ಪಡ್ಕೊಳ್ಬಹುದು. ವಸ್ತ್ರಾಭರಣ ವ್ಯಾಪಾರಿಗಳಿಗೆ ಆದಾಯ ವೃದ್ಧಿಯಾಗುತ್ತೆ. ನಿಮ್ಮ ಜೀವನದಲ್ಲಿ ದೈವ ಪ್ರೇರೇಪಣೆಯಿಂದ ನಿಮ್ಮ ಕಾರ್ಯಗಳು ಸಿದ್ಧಿಯಾಗುತ್ತೆ. ಹಲವಾರು ವರ್ಷಗಳಿಂದ ನಿಂತಿರುವಂತಹ ಕೆಲಸಗಳು ಪುನಃ ಪ್ರಾರಂಭವಾಗಿ ಯಶಸ್ಸಿನ ಮೆಟ್ಟಿಲೇರಲು ನೀವು ತಯಾರಾಗ್ತೀರಾ. ಈ ರಾಶಿಯವರಿಗೆ ಇರ್ತಕ್ಕಂತಹ ಬಹುಪಾಲು ನಿಮ್ಮ ಆಸೆ ಆಕಾಂಕ್ಷೆಗಳು ಏನಿದೆ ಅದೆಲ್ಲವೂ ಕೂಡ ಈ ಒಂದು ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ ಈಡೇರ್ತಾ ಹೋಗುತ್ತೆ. ನೀವು ನಡೆದು ಬಂದ ದಾರಿಯನ್ನ ಒಂದು ಲಾಭವನ್ನು ತಂದುಕೊಡುವಂತಹ ಸಮಯ ಇದಾಗಿದ್ದು, ವಿರಾಮದ ಸಂಪೂರ್ಣವಾದ ಸದುಪಯೋಗವನ್ನು ಪಡ್ಕೊಳ್ಳಿ. ಈ ಒಂದು ಸಂದರ್ಭದಲ್ಲಿ ಕುಟುಂಬದೊಂದಿಗೆ ಹೆಚ್ಚಿನ ಒಂದು ಸಮಯವನ್ನು ಕಳೆಯಿರಿ. ಕುಟುಂಬ ಜೊತೆ ಮಾತಾಡಿ ಸಂತೋಷದ ಸಮಯವನ್ನು ಕಳೆಯೋದ್ರಿಂದ ಯಾವುದೇ ತೊಂದರೆ ಬಂದರೂ ಕೂಡ ನೀವು ಎದುರಿಸೋಕೆ ಶಕ್ತಿ, ಸಾಮರ್ಥ್ಯ ಮತ್ತು ಧೈರ್ಯ ಸಿಗ್ತಾ ಹೋಗುತ್ತೆ. ಸರ್ಕಾರಿ ಉದ್ಯೋಗಿಗಳಿಗೆ, ಎಲೆಕ್ಟ್ರಾನಿಕ್ ಕೆಲಸ ಮಾಡುವಂಥವರಿಗೆ ಅಧಿಕವಾದ ಲಾಭ ಇದೆ.
ಅವಿವಾಹಿತರಿಗೆ ಶೀಘ್ರವಾಗಿ ವಿವಾಹ ಯೋಗ ಕೂಡಿ ಬರುತ್ತೆ. ಮಹಿಳೆಯರಿಗೆ ಈ ಸಂದರ್ಭದಲ್ಲಿ ನೆಮ್ಮದಿ ಸಿಗುತ್ತೆ ಮತ್ತು ಸಂತೃಪ್ತಿ ಸಿಗುತ್ತೆ. ಸಾಮಾಜಿಕ ಕೆಲಸ ಕಾರ್ಯಕ್ಷೇತ್ರದಲ್ಲಿರುವಂಥವರಿಗೆ ಗಣ್ಯ ವ್ಯಕ್ತಿಗಳ ಭೇಟಿ, ಮನೆಯಲ್ಲಿ ಎಲ್ಲರೂ ಕೂಡ ಉತ್ತಮವಾದ ಆರೋಗ್ಯ ಸಿಗೋದ್ರಿಂದ ಈ ಒಂದು ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ ಇವರು ಅದೃಷ್ಟದ ಜೊತೆಗೆ ನೆಮ್ಮದಿಯನ್ನು ಪಡ್ಕೊಳ್ತಾರೆ. ಇವರಿಗೆ ನೌಕರರಾಗಿ ಕೆಲಸ ಮಾಡ್ತಾ ಇದ್ರೆ ಬಾಸ್ ಆಗುವಂತಹ ಅದೃಷ್ಟ ಕೂಡ ಸಿಗ್ತಾ ಹೋಗುತ್ತೆ. ನಿಮ್ಮ ಕೆಲಸಕ್ಕೆ ಎಲ್ಲರ ಕಡೆಯಿಂದ ಮೆಚ್ಚುಗೆ ಸಿಗೋದ್ರಿಂದ ಉತ್ತಮವಾದ ಪೋಸ್ಟ್ಗೆ ವರ್ಗಾವಣೆ ಸಿಗ್ತಾ ಹೋಗುತ್ತೆ. ಮತ್ತಷ್ಟು ಉತ್ತಮವಾದ ಸ್ಥಾನವನ್ನು ಪಡ್ಕೊಳ್ತೀರಾ. ನೀವು ಹೊಸದಾಗಿ ಉದ್ಯಮವನ್ನು ಶುರು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ನಿಮ್ಮ ಕ್ರಿಯೇಟಿವಿಟಿಯಿಂದಾಗಿ ಹೊಸ ಕೆಲಸವನ್ನು ಆರಂಭ ಮಾಡ್ಬೋದು. ವೃತ್ತಿಯಲ್ಲಿ ನಿಮ್ಮ ಸ್ನೇಹಿತರು ನಿಮಗೆ ಸಹಾಯವನ್ನು ಮಾಡ್ತಾ ಹೋಗ್ತಾರೆ. ಈ ಒಂದು ಸೆಪ್ಟೆಂಬರ್ ಒಂದರಿಂದ ಎಲ್ಲ ರೀತಿಯ ತೊಂದರೆಗಳು ದೂರವಾಗಿ ನಿಮ್ಮ ಮನೆಯಲ್ಲಿ ಭಯಂಕರವಾಗಿ ಅದೃಷ್ಟ ಸಿಗುತ್ತೆ. ಸೋಲನ್ನು ನೀವು ಇನ್ನು ಮುಂದೆ ನೋಡೋಕೆ ಸಾಧ್ಯವಿಲ್ಲ. ಎಲ್ಲ ರೀತಿಯ ಕಷ್ಟಗಳಿಂದ ನೆಮ್ಮದಿಯನ್ನು ಪಡ್ಕೊಳ್ತೀರಾ. ಎಲ್ಲ ರೀತಿಯ ತೊಂದರೆಗಳಿಂದ ಹೊರಬಂದು ಅನುಕೂಲಕರವಾದಂತಹ ವಾತಾವರಣವನ್ನು ಸೃಷ್ಟಿ ಮಾಡ್ಕೊಳ್ತೀರಾ. ಇಷ್ಟೆಲ್ಲ ಅದೃಷ್ಟವನ್ನು ಪಡೆದುಕೊಳ್ಳುವಂತಹ ಅದೃಷ್ಟವಂತ ರಾಶಿಗಳು ಯಾವುವು ಅಂದರೆ ವೃಶ್ಚಿಕ ರಾಶಿ, ಸಿಂಹ ರಾಶಿ, ಮೀನ ರಾಶಿ, ಕುಂಭ ರಾಶಿ, ಮಕರ ರಾಶಿ, ತುಲಾ ರಾಶಿ, ಧನಸ್ಸು ರಾಶಿ. ಈ ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ಲಕ್ಷ್ಮೀದೇವಿ ನಮಃ ಎಂದು ಕಮೆಂಟ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. ಧನ್ಯವಾದಗಳು.